ಗೊನ್ನೆ ಹುಳುಗಳಂತರೂ ಶುರು ಆಗ್ಯಾವ ಈಗ. ಹಿಂಗಾಗಿ ನೀವು ಈಗ ಒಂದು ಹೆಚ್ಚು ಕಡಿಮೆ ಒಂದು ತಿಂಗಳು ಆಗಕ್ಕೆ ಬರ್ತಾವೆ ಈಗ ನಾನು ನೋಡೋಕ್ಕಾಗಲಿ ಅಂದ್ರೆ ಒಂದು ತಿಂಗಳಾತು ಅಂದ್ರೆ ನೀವು ಏನು ಮಾಡಿರಿ, ಇಷ್ಟು ಈಗೇನೈತಿಲ್ಲ, ಈಗ ನಾ ಮುಂದೆ ತೋರ್ಸಾತೀನಿ ನೋಡ್ರಿ. ಈಗ ಈ ರೀತಿ ಇಷ್ಟು ದೊಡ್ಡ ಕಬ್ಬಿದ್ದವ್ರು ಏನೈತಿ, ನೀವು ಡ್ರಿಪ್ ಇದ್ರೆ ಅದ್ರೊಳಗೆ ಕ್ಲೋರೋಪರಿಪಾಸ 20 EC ಅಥವಾ 50 ECನೇ ಬಿಡ್ರಿ, ಅರ್ಧ ಲೀಟ್ರ್ ಅಥವಾ 1 ಲೀಟ್ರ್ ಹಾಕಾರ ಹಾಕ್ರಿ. ಇದಂದ್ರೆ ಯಾಕೆ ಇದನ್ನ ಮಾಡ್ಬೇಕಂದ್ರೆ, ಈಗ ಇವು ಗೊನ್ನೆ ಹುಳುಗಳು, ಈ ಪ್ರೌಢ ಕೀಟಗಳು ಅದಾವಲ್ಲ, ಇವು ಏನೈತಿ ಈ ಮೊಟ್ಟೆ ಇಡ್ತಿರ್ತಾವೆ ಇವು. ಈ ಮುಂಜಾನೆ ಸಂಜೆಗೆ ಅಂತಿ ಹೊರಗಡೆ ಬರ್ತಾವು. ಮುಂಜಾನೆ ಯಾರಕ್ಕೂ ಕೂಡ ತೆಳಗೆ ಮೆಲ್ಲ ಹೊಂದಿ ಈ ನೆರಳಲ್ಲಿ ಇರ್ತೈತಿಲ್ಲ, ಆ ನೆರಳು ಇದ್ದ ಜಾಗದಾಗ ಬಂದು ಕಿಸಿಂದವು ಮೊಟ್ಟೆ ಇಡ್ತಿರ್ತಾವೆ. ಅಂತಂದ್ರೆ ಈ ಕಬ್ಬು ಒಂದು ಇಲ್ಲೇ ಐತಿ ನೋಡ್ರಿ, ಈ ರೀತಿ ಕಬ್ಬು ಏನೈತಲ್ಲ, ಇಲ್ಲಿ ಕೆಳಗಡೆ ನೆರಳು ಇರ್ತೈತಿ ಅದಕ್ಕೆ. ಇಂತಲ್ಲಿಂತ ಇಳು ಚಾನ್ಸ್ ಸಾಧ್ಯತೆ ಇರ್ತೈತಿ. ಸಣ್ಣ ಕಬ್ಬಿದ್ದವ್ರು ಏನು ಚಿಂತೆ ಮಾಡಬೇಡ್ರಿ. ಈಗೇನು ಅದು ಹೆಚ್ಚು ಕಮ್ಮಿ ನಿಮ್ಗೆ ಇನ್ನೂ ಜೂನ್ ತನಕ ಅಂತ ನಡೀತಿ ಸಣ್ಣ ಕಬ್ಬಿದ್ದವ್ರಿಗೆ. ಅಂದ್ರೆ ನೆಲ ಬಿಸಿಲಿನ ಬಿದ್ದಿರ್ತೈತಿಲ್ಲ, ಅಲ್ಲಿ ಮಟ್ಟಿ ಇಡಂಗಿಲ್ಲ ಅವು. ಅವಕ್ಕೂ ನೆರಳು ಬೇಕಲ್ಲ ನಮ್ಮಂಗನ. ಹಿಂಗಾಗಿ ನಮ್ಮ ಹೊಲದ ಸುತ್ತಮುತ್ತ ಗಿಡಗಳು ಇರ್ತಾವಲ್ಲ, ಆ ಗಿಡಗಳ ಬಡ್ಡ್ಯಾಗ ಅಲ್ಲಿ ನೆರಳು ಇರ್ತೈತಿ, ಅಲ್ಲಿ ಸಾವಯವ ತ್ಯಾಜ್ಯನ ಬಿದ್ದಿರ್ತೈತಿ. ಅವು ಯಾವಾಗಲೂ ಮೊಟ್ಟೆ ಎಲ್ಲಿ ಇರ್ತೈತಾವ ಅಂದ್ರೆ ಸಾವಯವ ತ್ಯಾಜ್ಯ ಎಲ್ಲಿ ಹೆಚ್ಚಿರ್ತೈತಿ ಅಲ್ಲಿ ಮೊಟ್ಟೆ ಇಡ್ತಿರ್ತಾವ. ಅದ್ರಾಗ ಮತ್ತೆ ನೆರಳು ಬೇಕಲ್ಲ ಅವು ಬದುಕಾಕ. ಹಿಂಗಾಗಿ ತೆಳಗೆ ಗುಮ್ನ್ಯಾಗ ಇಡಂಗಿಲ್ಲ ಅವ, ಮ್ಯಾಲೆ ಇಟ್ಟಿರ್ತಾವ ಸಾವಯವ ತ್ಯಾಜ್ಯದಾಗ. ಗುಮ್ನ್ಯಾಗ ಹೋಗೋದು ಅದು ಮುಂದದ, ಅವು ತಿನ್ಕೋತ ತಿನ್ಕೋತ ಬೇರ್ ತಿನ್ಕೋತ ಹೋಗ್ತಿರ್ತಾವಲ್ಲ, ಅವಾಗ ಹೋಗಿ ಕೆಳಗಡೆ ಹೋಗಿ ಕುಂಡಿರ್ತಾವು. ಈ ಸಾವಯವ ತ್ಯಾಜ್ಯ ಎಲ್ಲಿ ಇರ್ತೈತಿಲ್ಲ ಅಲ್ಲಿ ಮೊಟ್ಟೆ ಹಾಕ್ತಾವು. ನೀವು ಏನು ಮಾಡ್ರಿ, ಡ್ರಿಪ್ ಇಲ್ದವರು ಸುತ್ತು ಕಟ್ಟ ಏನು ನಮ್ದು ದಂಡಿ ಸಾಲ ಏನು ಇರ್ತಾವಲ್ಲ, ಅದು ಈಗ ಒಂದು 3 ತಿಂಗಳು 4 ತಿಂಗಳ ಬೆಳೆ ಏನು ಇರ್ತೈತಲ್ಲ, ಇವ್ರು ಅಲ್ಲಿ ಹಿಡ್ಕೊಂಡು ಮುಂದಿನವರು ದಂಡಿ ಸಾಲಿ ಮೊದಲು ಮೊದಲು ಬಿಡ್ರಿ ನೀರಿನೊಳಗೆ. ಇಲ್ಲಪ್ಪ ಅಂತಂದ್ರೆ ನೀವು ಸ್ಪ್ರೇ ಕೊಡ್ರಿ, ಅಂದ್ರೆ ಸ್ಮೆಲ್ ಹಿಡಿಸ್ರಿ, ಅಂದ್ರೆ ತತ್ತಿ ಹಾಕ್ಬಾರ್ದವ ಅಲ್ಲಿ, ಮೊಟ್ಟೆ ಇಡಾಕ ಅನುಕೂಲ ಜಾಗ ಆಗ್ಬಾರ್ದ, ಆ ರೀತಿ ಮಾಡ್ರಿ. ಇಲ್ಲಿ ನಿಮ್ಮ ಗಿಡ ಅದ ನೋಡ್ರಿ, ಇಲ್ಲಿ ಬಡ್ಡ್ಯಾಗ ನೋಡಿ ಅಗದಿ ಫುಲ್ ಅನುಕೂಲ, ಅಗದಿ ನೆರಳು ಇರ್ತೈತಿ, ಅಗದಿ ಅವಕ್ಕೆ ಮೊಟ್ಟೆ ಇಡಕ್ಕೆ ಅಗದಿ ಪೂರ ಅನುಕೂಲ, ತ್ಯಾಜ್ಯ ಇರ್ತೈತಿ ಸಾವಯವ. ಇದು ನೋಡ್ರಿ, ಏಕ ದಂಡಿಗೆ ಅಂದ್ರೆ ಹಿಂಗೆ ದಂಡಿ ಗಿಡಗಳು ಇರ್ತಾವೆ ನೋಡ್ರಿ, ಆ ಗಿಡಗಳು ದಂಡಿಗೆ ಬಡ್ಡ್ಯಾಗ ಏನೈತಿ ಅವು ಮೊಟ್ಟೆ ಇಡತ್ತಿರ್ತಾವೆ. ಸ್ವಲ್ಪ ಹುಷಾರ್ಲೇ ಇರ್ರಿ. ಮುಂದೆ ನೀವು ಆದಷ್ಟು ಎಷ್ಟೈತ್ಲೆ ನೀವು ಅವನ್ನ ಪ್ರೌಢ ಕೀಟಗಳು ನಾಶ ಮಾಡ್ರೆ ಭಾಳ ಚಲೋ. ಮತ್ತು ಅದ್ರಾಗೂ ನೀವು ಇಷ್ಟು ಈ ಟೈಪ್ ನಿಮ್ಗೆ ಸ್ವಲ್ಪ ದೊಡ್ಡ ಕಬ್ಬು ಇದ್ರೂ ಅದಕ್ಕೂ ಬಡ್ಡ್ಯಾಗ ನೆರಳು ಇರ್ತೈತಿ, ಇಲ್ಲೇ ತತ್ತಿ ಹಾಕತ್ತಾವ, ಈಗ ಬಿಡಂಗಿಲ್ಲ. ಸ್ವಲ್ಪ ಆರ್ಗ್ಯಾನಿಕ್ ಮ್ಯಾಟ್ರ್ ಜಾಸ್ತಿ ಯಾರು ಜಮೀನಾಗ ಇರುತ್ತೆ ಅಲ್ಲಿ ಜಾಸ್ತಿ ಹಾಕ್ತಾವೆ. ಹಿಂಗಾಗಿ ಮೊದಲೇ ನೀವು ಮುಂಜಾಗ್ರತೆ ವಹಿಸ್ರಿ. ನೀವು ಆಮೇಲೆ ಅಂತ ಲೇಟ್ ಮಾಡಿ ಈ ಬೇರೆ ಯಾವುದೋ ಒಂದು ಬಿಡುತ್ತಾರೋ ಅದು ಹೊರಗೆ ಬಂದು ಭೂಮಿ ಒಳಗಿಂದ ಒಂದು ಬಿಡ ಅನ್ನೋ ಏನಂತಿರ್ತಾರೆ, ಆ ಟೈಪ್ ಮಾಡಕ್ಕೆ ಹೋಗ್ಬೇಡ್ರಿ. ಅದು ಭೂಮಿಗೆ ಭಾಳ ಜಾಸ್ತಿ ಇಫೆಕ್ಟ್ ಆಗ್ತೈತೆ ಅದು. ಹಿಂಗಾಗಿ ನೀವು ಮೊದಲ ಸ್ವಲ್ಪ ಇವಾಗನ ಸ್ವಲ್ಪ ಸ್ಮೆಲ್ ಹಿಡಿಸ್ರಿ, ಅವಕ್ಕೂ ತತ್ತಿ ಇಡಲ್ದಂಗೆ ಬರಲ್ದಂಗೆ ಮಾಡಿಬಿಡ್ರಿ ಅಷ್ಟಾಗಿ. ಮತ್ತು ಇಲ್ಲಿ ಮುಂದೆ ಮುಂದೆ ಸಾಮೂಹಿಕ ಮಾಡಿ ಅಂದ್ರೆ ಎಲ್ಲರಿಗೂ ಅನುಕೂಲ ಇರ್ತೈತಿ, ಆದರೆ ಯಾರು ಮಾಡಂಗಿಲ್ಲ. ತಿಳಿದಾರಂತೂ ಇಷ್ಟು ಮಾಡ್ಕೋರಿ, ನಿಮ್ಗೆ ಅನುಕೂಲ ಆಗ್ತೈತಿ. ಹಿಂಗಾಗಿ ನೀವಂತೂ ಮೊದಲೇ ಪ್ರಿಪೇರ್ಡ್ ಆಗೋದು ಚಲೋ ನಾನು ಕೇಳೋರಿದ್ರೆ. ಅಂದ್ರೆ ಇನ್ನೊಂದು ನೀವು ಮೆಟ್ರೈಸಿಯಮ ಮತ್ತು ಇಂಥವು EPN ಅನ್ನುವಂಥದ್ದು ಇದು ಏನು ಸಿಗ್ತಾವಲ್ಲ, ಈ ಟೈಪ್ ನೀವು ಶಿಲೀಂಧ್ರ ಬಿಡೋರಿದ್ರು ಇದು ಬ್ಯಾಸಿಗೆ ಐತಿ. ಬ್ಯಾಸಿಗೆ ಟೈಮ್ದಾಗ ಅವು ಶಿಲೀಂಧ್ರ ಬೆಳೆಯೋಕೆ ಪೂರಕಂತೂ ಆಗಂಗಿಲ್ಲ. ನೀವು ಏನಂತ ಇನ್ನೂ ಅವು ಮೆಟ್ರೈಸಿಯಮ್ ಶಿಲೀಂಧ್ರ ಬೆಳಿಬೇಕಾದ್ರೆ ನೀವು ಜೂನ್ ತನಕ ಕಾಯ್ಬೇಕಾಗತ್ತೆ ನೀವು. ಮತ್ತು ನೀವು ಜೂನ್ ಹೋದ್ರಾಗ ಕೆಲವೊಂದು ಈಗ ಮೊದಲೇದ ಹಿರಿಯರು ಏನು ಹೇಳ್ತಿದ್ರಲ್ಲ, ಮೊದಲೇದು ಮೇದಾಗ ಜೂನ್ದಾಗ ಅಥವಾ ಹಿಂಗೆ ಈ ರೀತಿ ಅವು ಮಳೆಯಾಗ ನಾವು ಹೇಳ್ತಿದ್ದು ಹಿಂಗೆ ಹಿಂಗೆ ಅಂತ ಅವ್ರ ವಿಚಾರ ಆಗಿಂದ. ಈಗ ಹಂಗಿಲ್ಲ ರೀ. ಈಗಂತಿ ಜಾಸ್ತಿ ನೀರಾವರಿ ಆಗೈತಿರಲ್ಲ, ಹಿಂಗಾಗಿ ಅಂತಿ ಥಂಡಿ ದಿವ್ಸನಾಗ ಏನಿರ್ತೈತಿ, ಮಣ್ಣು ಗಟ್ಟಿಯಾಗಿರ್ತೈತಿ, ನೀವು ನೀರೇನು ಹಾಸ್ತಿರ್ತಿರಲ್ಲ ಮ್ಯಾಲಿನ ಮೇಲಿಂದ ನೀರು ಹಾದು ಹೋಗ್ತಿರ್ತೈತಿ. ಬ್ಯಾಸ್ಗೆ ಟೈಮ್ದಾಗ ಏನಂತಿ ಲೂಸ್ ಇರ್ತೈತಿಲ್ಲ ಮಣ್ಣು, ಹಿಂಗಾಗಿ ಏನೈತಿ ನೀವೇನು ನೀರು ಕೊಟ್ಟು ನೀರು ತೆಳಗೆ ಆಳಕ್ಕೆ ಇಳಿತೈತಿ. ಇಳೋದ್ರಿಂದ ಏನಾಕೈತಿ, ಅವು ಪ್ರೌಢ ಕೀಟಗಳು ಎದ್ದ ಮ್ಯಾಲೆ ಬಂದ್ಬಿಡ್ತಾವೆ. ಹಿಂಗಾಗಿ ಮುಂದೆ ಬಂದ ಅವು ಎಷ್ಟು 10 ದಿವ್ಸ ಇರ್ತಾವೆ, ಒಂದೊಂದು ಒಂದೊಂದು ಕೀಟ ಒಂದು ಹತ್ತು ಹತ್ತು ದಿವಸ ಅದ್ರದ್ದು ಜೀವನ ಮಾಡ್ತಾವೆ. ಅವು ಒಂದು ಏನಿಲ್ಲ ಅಂದ್ರೂ ಒಂದು ದಿವ್ಸಕ್ಕೆ ಒಂದು 15 15 ತತ್ತಿ ಇಡ್ತಿರ್ತಾವೆ. ಅಂದ್ರೆ ಒಂದು ಪ್ರೌಢ ಕೀಟ 150 ತತ್ತಿ ಇಡ್ತೈತಿ ಅದು ಟೋಟಲ್ದಾಗ 10 ದಿವಸ ಆಳ್ವಿಕೆ ಮಾಡ್ತೈತಿ ಅಂದ್ರೆ. ಹಿಂಗಾಗಿ ನೀವು ಪ್ರೌಢ ಕೀಟನ ಮೊದಲು ನೀವು ಬಡ್ದ ಅಥವಾ ಅವ್ನ ನಾಶ ಮಾಡಿರಲು ಅದ್ರದ್ದೇನಂತ ನಿಮ್ಗೆ ಅಷ್ಟು ಬರಂಗಿಲ್ಲ, ಕಡಿಮೆ ಆಗ್ತೈತಿ. ಮತ್ತು ಇನ್ನೊಂದು ಏನಾಗ್ತೈತಿ, ಎಲ್ಲರೂ ಸಾಮೂಹಿಕ ಮಾಡ್ಬೇಕು. ಇವನು ಒಬ್ಬರು ಮಾಡ್ರಿ ಒಬ್ರು ಬಿಟ್ರು ಅಂದ್ರೆ ಅದು ಹಿಂಗಾಗಿ ನಡೆಯಲ್ಲ. ಅದ್ರ ಬದಲು ನೀವು ಭಾಳ ವಿವರಣೆ ಭಾಳ ಕೊಡ್ಬೇಕಾದ್ರೆ ವಿಷಯ ಅದಾವು. ಇಷ್ಟಂತೂ ನೀವು ಮುಂಜಾಗ್ರತೆ ಮಾಡ್ಕೋರಿ ನೀವು. ಈ ದಂಡಿ ಸಾಲಿಗೆ ಅಥವಾ ಡ್ರಿಪ್ ಇದ್ದಾರಂದ್ರೆ ಭಾಳ ಒಂದೇ ನಂಬರ್. ಡ್ರಿಪ್ನಾಗ ಏನಂತಿ ನೀವು ಒಂದು ಅರ್ಧ ಲೀಟ್ರ್ ಅಥವಾ 1 ಲೀಟ್ರ್ ನೀವು ಕ್ಲೋರೋಪಾರಿಪಾಸ ಬಿಟ್ಟರು ಅಲ್ಲಿ ಏನಾಗ್ತೈತಿ, ಮೊಟ್ಟೆ ಇಡೋಕೆ ಜಾಗ ನಿಮ್ಗೆ ಅವಕ್ಕೇಂತಿ ಅನುಕೂಲ ಆಗಂಗಿಲ್ಲ. ಸ್ಮೆಲ್ ಸ್ಮೆಲ್ ಆಗ್ತೈತಿ. ಮೊಟ್ಟೆ ಇಟ್ರು ಮುಂದೆ ಏನಂತಿ ಅವಕ್ಕೆ ಪೂರಕ ಆಗಂಗಿಲ್ಲ. ಹಿಂಗಾಗಿ ಮತ್ತು ಇನ್ನೊಂದು ಏನು ಮಾಡ್ರಿ, ಗಿಡ ಪಡ ಎಲ್ಲಿ ಇರ್ತೈತಿಲ್ಲ ಅದು ಬಡ್ಡ್ಯಾಗ ಏನಂತಿ ಸ್ವಲ್ಪ ಮುಂಜಾಗ್ರತೆ ವಹಿಸ್ರಿ ಜಾಸ್ತಿ. ಕ್ಲೋರೋಪಾರಿಪಾಸರ್ ಬಿಡ್ರಿ, ಮತ್ತೇನಾರ ಮಾಡ್ರಿ ಮಾಡಿ ನಡಿತೈತಿ. ಅಲ್ಲಂತೂ ಗ್ಯಾರಂಟಿ ಅವು ಹಾಕುವವು. ಹಿಂಗಾಗಿ ಏನೈತಿ ಈ ರೀತಿ ಇಷ್ಟು ಮಾಡ್ಕೋರಿ. ಮೊನ್ನೆ ಮುಂದೆ ಏನೈತಿ ನಿಮಗೆ ಮತ್ತೆ ಇದ್ರ ಬದ್ದಲು ಸಂಪೂರ್ಣ ವಿಷಯ ತೊಗೊಂಡು ನಾನು ನಿಮ್ಮ ಮುಂದೆ ಬರ್ತೇನೆ. ಮತ್ತು ಇನ್ನೊಂದು ಏನು ಮಾಡ್ರಿ, ಎಲ್ಲರೂ ಪೂರ್ಣ ತನಕ ನೋಡ್ತು ಬರ್ರಿ. ಬರೀ ಅರ್ಧಂಬರ್ಧ ನೋಡ್ರಿ ಯಾರಿಗೂ ವಿಷಯ ತಿಳಿಯಂಗಿಲ್ಲ. ಹಿಂಗೆ ಏನಂತಿ ಪೂರ್ಣ ನೋಡ್ರಿ, ನಿಮಗೆಲ್ಲ ವಿಷಯನೂ ನಿಮಗೆ ಪೂರ್ತಿ ನಿಮ್ಗೆ ತಿಳಿಯಾಕತ್ತೈತಿ. ನಮ್ಮ ಮುಂದೆ ಎಪಿಸೋಡ್ ತೊಗೊಂಡು ಹೋಗಕ್ಕೂ ನಮಗೂ ಅನುಕೂಲ ಆಕೈತಿ. ಈ ರೀತಿ ಮಾಡಿರಿ. ಮುಂದೆ ನೆಕ್ಸ್ಟ್ ನಿಮ್ಗೆ ಎಪಿಸೋಡ್ ತೊಗೊಂಡು ಮತ್ತೆ ಬರ್ತೀನಿ. ನಮಸ್ಕಾರ.